ಅತ್ತೆ, ನಿಮ್ಗೇನು ಅನ್ನಿಸ್ತು? ಅದೇ ನಾವು ಲಾಸ್ಟಲ್ಲಿ ಹೋಗಿದ್ವಲ್ಲ ಒಂದು ಅಕ್ಕನ ಮನೆ, ಅವರೆಷ್ಟು ಸುಳ್ಳು ಹೇಳ್ತಿದ್ರಲ್ವಾ? ಮಾತಾಡೋದ್ರಲ್ಲೇ ಗೊತ್ತಾಗ್ತಿತ್ತು ರೈತವ್ರ ಮನೆಯವರು ಮತ್ತೆ ಇವ್ರಿಗೂ ಆಗಲ್ವೇನೋ, ಅದಕ್ಕೆ ಆ ರೀತಿ ಮಾತಾಡ್ತಿದ್ರು ಅನ್ಸುತ್ತೆ ಅಲ್ವಾ? ಹ್ಞೂ ಕೀರ್ತಿ, ನನಗೂ ಹಂಗೆ ಅನಿಸ್ತು. ಹೆಂಗೆ ಮಾತಾಡ್ತಿದ್ಲು ನೋಡು, ಇನ್ನೊಬ್ರ ಬಗ್ಗೆ ಮಾತಾಡೋಕೆ ಏನು ಅನ್ಸಲ್ವೇನೋ. ತು ಯಾಕಾದ್ರೂ ಮನೆಗೆ ಬಂದ್ವೇನೋ ಅಂತ ಅನಿಸ್ತು. ಅವ್ರೇನು ನಮ್ಮ ಹತ್ರ ವಿಷಯ ಮುಚ್ಚಿಟ್ಟಿದಾರಾ? ಎಲ್ಲ ವಿಷಯನೂ ಹೇಳೋರಲ್ಲ, ಇನ್ನೇನು? ಅಯ್ಯೋ ಬಿಡು, ಅವ್ರಿಗೆ ಯಾಕೆ ತಲೆ ಕೆಡ್ಸ್ಕೋಬೇಕು. ನನಗಂತೂ ಹುಡುಗಿ ತುಂಬ ಇಷ್ಟ ಆಯಿತು. ಹುಡುಗಿ ಹತ್ರ ಸ್ವಲ್ಪ ಮಾತಾಡಬೇಕು ಅನ್ನಿಸ್ತು. ಅಯ್ಯೋ ಬಂದೆ ಏನಾದ್ರು ಅನ್ಕೋತಾರೆ ಅಂತ. ನಿನ್ಗೇನು ಅನ್ನಿಸ್ತು? ನನಗೂ ಏನಿಲ್ಲ ಅತ್ತೆ, ತುಂಬ ಜನ ಹೇಳಿದ್ರಲ್ಲ ಒಳ್ಳೆ ಹುಡುಗಿ ಮದುವೆ ಮಾಡ್ಕೊಳ್ಳಿ ಅಂತ. ಹುಡುಗಿ ನೋಡಿದ್ರು ಹಂಗೆ ಅನ್ಸುತ್ತೆ, ತುಂಬ ಒಳ್ಳೆ ಹುಡುಗಿ ಅನ್ಸುತ್ತೆ, ತುಂಬ ಮುಗ್ದೆ. ನನಗೆ ನಮ್ಮ ಮನೆಯವ್ರಿಗೆಲ್ರಿಗೂ ಅಂದ್ಕೋತಾಳೆ ಅನ್ಸುತ್ತೆ. ಹೌದು, ನನಗೂ ಹಂಗೆ ಅನ್ನಿಸ್ತು. ಆದ್ರೆ ಅಮ್ಮ ಹೆಂಗೆ ಮಾತಾಡ್ತಿದ್ಲು ನೋಡು, ಅವ್ರ ಅಕ್ಕನ ಮಗಳಿದ್ದಾಳಂತೆ, ಆ ಹುಡುಗಿ ಸಿಟಿ ಹುಡುಗಿ ಥರ ಇದ್ದಾಳಂತೆ. <laughs> ಸಿಟಿ ಹುಡುಗಿ ಬೇಕು ಅಂದಿದ್ರೆ ಇಲ್ಲೇ ಸಿಗ್ತಾ ಇರ್ಲಿಲ್ವಾ? ಅಯ್ಯೋ ಬಿಡಿಯತ್ತೆ, ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೋಬೇಕು. ಅವ್ರ ಫೋನ್ ನಂಬರ್ ಹೇಳಿದ್ರು, ನಾನು ಸುಮ್ಮನೆ ತಪ್ಪು ತಪ್ಪು ಏನೇನೋ ಹೊಡ್ಕೊಂಡೆ. ಎಂಟು ನಂಬರೋ ಏಳು ನಂಬರೋ ಹೊಡ್ಕೊಂಡಿದ್ದೀನಿ ಅಷ್ಟೇ. ಅಯ್ಯೋ ಬಿಡಿ ಅದು. ಶರತ್ ಎಲ್ಲಿ? ಗೊತ್ತಿಲ್ಲಪ್ಪ, ಅವನಿಗೆ ಕಾಯ್ತಾ ಇದ್ದೀನಿ. ರಾಖಿ,
ಏನಮ್ಮ?
ನಿಂಗೆ ಹೆಂಗೆ ಅನ್ನಿಸ್ತು ಆ ಹುಡುಗಿ?
ಅಯ್ಯೋ ನಂದೇನಮ್ಮ, ಶರತ್ಗಿಷ್ಟ ಆದರೆ ಸಾಕು. ನಿಮ್ಮೆಲ್ರಿಗೂ ಒಪ್ಪಿಗೆ ಆದರೆ ನನಗೂ ಒಪ್ಪಿಗೆನೆ, ನಂದೇನಿಲ್ಲ.
ಹಂಗಲ್ಲ, ನೋಡ್ದಲ್ಲ ಹುಡುಗಿ ಬಗ್ಗೆ ಏನನ್ನಿಸ್ತು ಅಂತ.
ಗೊತ್ತಿಲ್ಲ, ಒಟ್ನಲ್ಲಿ ಹುಡುಗಿ ಚೆನ್ನಾಗಿದ್ದಾಳೆ, ಶರತ್ಗೆ ಜೋಡಿ ಆಗುತ್ತೆ. ನಂದೇನಿಲ್ಲ, ನಿಮ್ಮಿಷ್ಟ. ನಂಗೆ ಸ್ವಲ್ಪ ಕೆಲಸ ಅದೇ, ನಾನು ಆಮೇಲೆ ಬರ್ತೀನಿ. ಶರತ್ ಅಲ್ಲೇ ಬರ್ತಾನೆಲ್ಲ ಕೇಳಿ. ಸ್ವಲ್ಪ ಕೆಲಸ ಇದೆ, ಬರ್ತೀನಿ, ಸರಿನಾ?
ಅಯ್ಯೋ ಕೂತ್ಕೊಳ್ರಿ, ಯಾವಾಗಲೂ ಕೆಲಸ ಕೆಲಸ ಅಂತೀರಾ. ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ವಿ ಮನೆಯವರೆಲ್ಲ, ನೀವು ಬರೀ ಕೆಲಸ ಕೆಲಸ ಅಂತೀರಾ. ತಮ್ಮನ ಮದುವೆಗಿಂತ ಇಂಪಾರ್ಟೆಂಟ್ ಏನು ಕೆಲಸ ಇದೆ?
ಆಗಲ್ಲ ಕೀರ್ತಿ, ಇಂಪಾರ್ಟೆಂಟ್ ಅಂತಲ್ಲ, ಇಲ್ಲಿ ನಾನೇನು ಮಾಡಲಿ, ನಂಗೆ ಸ್ವಲ್ಪ ಕೆಲಸ ಇದೆಯಲ್ಲ, ನೀವು ಮಾತಾಡ್ಕೊಳ್ಳಿ, ನನಗೂ ಓಕೆನೆ. ಶರತ್ಗೆ ಇಷ್ಟ ಆದರೆ ಸಾಕಲ್ವಾ, ನನಗೂ ಒಪ್ಕೆನೆ, ನಿಮ್ಮೆಲ್ರಿಗೂ ಏನನ್ಸುತ್ತೆ ಅದೇ ನನಗೂ ಓಕೆ.
ಸರಿಯಪ್ಪ, ಅದೇನು ನೋಡೋಗಾಯ್ತು.
ಹ್ಞೂ.
ಶರತು ಬಪ್ಪ ಕೂತ್ಕೋ. ಹಾಂ, ಅದಕ್ಕೆ ಬರ್ತಾ ಇದ್ದೀನಿ ನಾನು. ಓ ಶರತು, ನನಗಂತೂ ಹುಡುಗಿ ತುಂಬ ತುಂಬ ಇಷ್ಟ ಆದ್ಲು ಕಣೋ. ತುಂಬ ಒಳ್ಳೆ ಹುಡುಗಿ. ಏನು ಗೊತ್ತಾ, ನಮ್ಮನ್ನು ಕಾರಲ್ಲಿ ಇರಿಸ್ಬಿಟ್ಟು ಅವ್ರ ಮನೆ ಅಕ್ಕಪಕ್ಕದವ್ರನ್ನ ಕೇಳ್ದು ಹುಡುಗಿ ಹೆಂಗೆ, ಅವ್ರ ಸ್ವಭಾವ ಹೆಂಗೆ ಅಂತ. ಎಲ್ಲರೂ ತುಂಬ ಒಳ್ಳೆ ಅಭಿಪ್ರಾಯನೇ ಹೇಳಿದ್ರು ಗೊತ್ತಾ. ನನಗಂತೂ ಕೇಳಿ ತುಂಬಾ ಖುಷಿ ಆಯಿತು. ಹೌದು ಶರತ್, ನಿನ್ಗೆ ಆ ಹುಡುಗಿ ನಿನಗೆ ಅಲ್ಲ, ಈ ಮನೆಗೂ ಏಳು ಮಾಡಿಸಿದ ಹುಡುಗಿ. ಹುಡುಗಿನ ಮದುವೆ ಮಾಡ್ಕೊ, ತುಂಬ ಒಳ್ಳೇದು. ನಿನ್ನ ಮನೆನ ಮನೆಯವರೆಲ್ಲರೂ ತುಂಬ ಚೆನ್ನಾಗಿ ನೋಡ್ಕೋತಾಳೆ. ನನಗಾಗ ಅನ್ನಿಸ್ತು. ಹ್ಞೂ ಕಣೋ, ಸೇಮ್ ನಿಮ್ಮ ಅತ್ತಿಗೆ ಥರನೇ ಅವಳು. ಈ ಮನೆಗೆ ಇಬ್ಬರು ಸೊಸೆರು ಹೊಂದ್ಕೊಂಡು ಚೆನ್ನಾಗಿ ಮನೆ ನೋಡ್ಕೊಂಡು ಹೋಗ್ತಾರೆ. ನೀನು ಹುಡುಗಿ ನೋಡ್ದಲ್ಲ, ಏನನ್ನಿಸ್ತು? ಒಪ್ಕೋ, ಮದುವೆ ಆಗು, ಒಳ್ಳೇದಾಗುತ್ತೆ, ನಿನಗೂ ಒಳ್ಳೇದಾಗುತ್ತೆ. ಅಯ್ಯೋ ಅಮ್ಮ, ನಂಗೆ ಸ್ವಲ್ಪ ಮಾತಾಡೋಕೆ ಬಿಡು. ಅದು ಅಪ್ಪಂಗೆ ಆವಾಗಲೇ ಹೇಳ್ದೆ, ಹುಡುಗಿ ನಾನು ಮೊದಲೇ ನೋಡಿದ್ದೆ. ಅವತ್ತೊಂದಿನ ಊರ ಮೇಲೆ ಹೋಗ್ಬೇಕಾದ್ರೆ ತಲೆ ಸುತ್ತ ಬಿದ್ದೋಗಿದ್ಲು ನನ್ನ ಕಾರಿಗೆ ಸಿಕ್ಕಿ. ಹಾಂ ಹೌದಾ? ಹ್ಞೂ ಅಮ್ಮ. ಹಂಗಂದ್ರೆ ಮೊದಲೇ ಪರಿಚಯ ಇದೆಯಾ? ಹುಡುಗಿ ಜೊತೆ ಮಾತಾಡಿದ್ಯಾ? ಅಷ್ಟೇನು ಮಾತಾಡಿಲ್ಲ, ನಾನೇ ಗುದ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತಂದೆ. ಅವಳು ನಿಮ್ದೇನೂ ತಪ್ಪಿಲ್ಲ, ನಾನೇ ಊಟ ತಿಂಡಿ ಮಾಡಿರಲಿಲ್ಲ, ತಲೆ ಸುತ್ತ ಬಿದ್ದೆ ಅಂತಂದ್ಲು. ಏನಿಲ್ಲ, ಒಳ್ಳೆ ಹುಡುಗಿನೇ. ಅಯ್ಯೋ ಮತ್ತೆ ಇನ್ನೇನು, ಇದಕ್ಕಿಂತ ಒಳ್ಳೆ ಹುಡುಗಿ ಬೇಕಾ? ಬೇರೆ ಯಾರಾದರೂ ಆಗಿದ್ರೆ ನಂಗೆ ಆಕ್ಸಿಡೆಂಟ್ ಮಾಡಿದ್ಯಾ, ಅಷ್ಟು ದುಡ್ಡು ಕೊಡು ಇಷ್ಟು ದುಡ್ಡು ಕೊಡು ಅಂತ ಎದುರಿಸ್ತಾ ಇದ್ರು. ನೀನೇ ಹೋಗಿ ಕೇಳಿದ್ರು ನಿಮ್ದೇನೂ ತಪ್ಪಿಲ್ಲ, ನಾನೇ ಬಿದ್ದೆ ಅಂತ ಹೇಳಿದಲ್ಲ. ನಿಜವಾಗ್ಲೂ ಎಂಥ ಗುಣನೋ, ಇದಕ್ಕಿಂತ ಒಳ್ಳೆ ಹುಡುಗಿ ಬೇಕಾ ಹೇಳು? ಆದ್ರೂ ಅಮ್ಮ ಮದ್ವೆಗಿದ್ವೆ ಅಂದರೆ. ಅಯ್ಯೋ ಹಂಗೇನಿಲ್ಲ, ನನಗಂತೂ ಇವಾಗ ಇನ್ನೂ ಖುಷಿ ಆಯಿತು. ಆ ಹುಡುಗಿನೇ ಮನೆ ಸೊಸೆ ಆದರೆ ಇನ್ನೂ ಚೆನ್ನಾಗಿರುತ್ತೆ ಕಣೋ. ಹಂಗಲ್ಲಮ್ಮ, ಆ ಹುಡುಗಿಗೂ ಇಷ್ಟ ಆಗ್ಬೇಕಲ್ವಾ? ಬೇರೆ ಹುಡುಗಿರ್ತಾರ ಅಲ್ಲ, ಯಾರ ಜೊತೆನೂ ಮಾತಾಡಲ್ಲ. ನಾನು ಮಾತಾಡ್ಸಿದ್ರು ಅವತ್ತೊಂದಿನ ನಿನ್ನ ಬರ್ತಡೇಗೆ ಸೀರೆ ತರಕ್ಕೆ ಹೋಗಿದ್ನಲ್ಲ, ಸೀರೆ ಅಂಗಡಿಲೂ ಸಿಕ್ಕಿದ್ರು.
ಅವತ್ತು ನಾನು ಮಾತಾಡ್ಸಕ್ಕೆ ಹೋಗಿದ್ಕೆ ರೇಗಾಡಿದ್ರು. ಇನ್ನೇನು, ಯಾವುದೋ ಹುಡುಗ ಮಾತಾಡ್ಸಕ್ಕೆ ಬಂದರೆ ಸುಮ್ಮ ಮಾತಾಡ್ಬೇಕಾ? ಅಯ್ಯೋ, ಒಳ್ಳೇದೇ ಆಯ್ತಲ್ಲ, ಒಳ್ಳೆ ಹುಡುಗಿ ಅಂತ ಇದರಲ್ಲೇ ಗೊತ್ತಾಗಲ್ವಾ? ಆದರೂ ಅಮ್ಮ, ಆ ಹುಡುಗಿ ಜೊತೆ ಸ್ವಲ್ಪ ಮಾತಾಡ್ಬೇಕು ನಾನು. ಸಡನ್ನಾಗಿ ಮದುವೆಗೆ ಒಪ್ಕೊಳಕ್ಕಾಗುತ್ತಾ? ನಾನೇನೋ ನಿಮ್ಮೆಲ್ಲರೂ ಖುಷಿಗೋಸ್ಕರ ಮದುವೆ ಆಗ್ತೀನಿ, ಆದರೆ ಆ ಹುಡುಗಿಗೂ ಇಷ್ಟ ಇರಬೇಕಲ್ವಾ? ಮೊದಲೇ ಆ ಹುಡುಗಿಗೆ ನಾನು ಕಂಡ್ರೆ ಆಗಲ್ಲ. ಏನು ನಿನ್ ಕಂಡ್ರೆ ಆಗಲ್ವಾ? ಅಯ್ಯೋ ಹಂಗಲ್ಲ, ಮಾತಾಡ್ಸಿದ್ರೆ ಸರಿಯಾಗಿ ಮಾತಾಡಲ್ಲ, ಅದಕ್ಕೆ ಮೊದಲು ನಾನು ಅವ್ರ ಹತ್ರ ಮಾತಾಡಿ ಮದುವೆಗೆ ಒಪ್ಪಿಗೆ ಇದೆಯೋ ಇಲ್ವೋ ಅಂತ ತಿಳ್ಕೊಂಡು ಆಮೇಲೆ ನೀವೆಲ್ಲ ಖುಷಿ ಪಟ್ಟರೆ ಒಳ್ಳೇದು. ಅಯ್ಯೋ ಹ್ಮ್, ಹೌದಾ? ಹಾಗೇನಿಲ್ಲ ಕಣೋ, ಅವ್ರ ಅತ್ತೆ ಹೇಳಿದ್ರು ನಮ್ಮ ಹುಡುಗಿ ನಾವು ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ತಾಳೆ ಅಂತ. ಹೌದು, ಇವಾಗ ನಾನು ಹೇಳಿದ್ದೀನಲ್ಲ ನಿಮ್ಮ ಒಪ್ಪಿಗೆನೇ ನನ್ನ ಒಪ್ಪಿಗೆ ಅಂತ. ಅವಳು ಅದೇ ರೀತಿ ಹೇಳಿರಬೇಕು. ಆದರೂ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಬೇಕಲ್ವಾ, ಮುಂದೆ ಕಷ್ಟ ಆಗಬಾರ್ದು. ಸರಿ ಶರತ್, ಆ ಹುಡುಗಿ ಹತ್ರ ಮಾತಾಡು. ಮತ್ತೆ ನಿಮ್ಗೆ ಒಪ್ಪಿಗೆನಾ ಅಂತ ಕೇಳಿದ್ರೆ ನನಗೆ ಒಪ್ಪಿಗೆ ಇದೆ ಅಂತ ನೀನು ಹೇಳು, ಸರಿನಾ? ನಮಗಂತೂ ನಮ್ಮೆಲ್ರಿಗೂ ಆ ಹುಡುಗಿ ತುಂಬ ಇಷ್ಟ ಆಗಿದ್ದಾಳೆ. ಸರಿ ಸರಿ, ನನ್ನ ಇಷ್ಟ ಬಿಡು. ಫಸ್ಟ್ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಆಮೇಲೆ ನಿಂಗೆ ಹೇಳ್ತೀನಿ. ಮತ್ತು ಆ ಹುಡುಗಿ ಹತ್ರ ನಾನು ಮಾತಾಡಬೇಕು, ಅವ್ರ ಮನೆಯವ್ರು ಏನು ಅನ್ಕೋತಾರೋ ಏನೋ. ಹ್ಮ್, ನೀನೇ ಹೇಳ್ತೀಯಾ? ನಾನು ಹೆಂಗೋ ಹೇಳಿ. ಸರಿ ಬಿಡು, ಆಯಿತು ಹೇಳ್ತೀನಿ, ಏನಂತಾರೆ ನೋಡೋಣ. ಸರಿನಮ್ಮ, ಕೇಳಿ ನೋಡು. ನಾನೇ ಹೋಗಿ ಬೇಕಾದರೆ ಹುಡುಗಿ ಹತ್ರ ಮಾತಾಡ್ಕೊಂಬರ್ತೀನಿ, ಸರಿನಾ? ಹ್ಞೂ ಸರಿನಪ್ಪ, ಆಯಿತು. ಈಗಲೇ ಫೋನ್ ಮಾಡಿ ಕೇಳ್ತೀನಿ. ಅಯ್ಯೋ, ಇವರೇ ಫೋನ್ ಮಾಡ್ತಾವ್ರೆ. ಹಲೋ, ಹೇಳಿ ಅಕ್ಕ. ಏನು ಮಾಡ್ತಿದ್ದೀರಿ? ಏನಿಲ್ಲ ಅಂತ ಹೇಳಿ. ಆಯ್ತಾ ಕಾಪಿ? ಹಾಂ ಹಾಂ ಆಯಿತು. ಅದು ನಮ್ಮ ಹುಡುಗನ ಕೇಳಿದೆ, ಹೆಂಗಪ್ಪ ಏನಪ್ಪ ಹುಡುಗಿ ಇಷ್ಟ ಆಯ್ತಾ ನಿನಗೆ ಅಂತ. ಅದಕ್ಕೆ ಅವನು ಹುಡುಗಿ ಜೊತೆ ಸ್ವಲ್ಪ ಮಾತಾಡಬೇಕು ಹೇಳು ಅಂತಂದ. ಅದಕ್ಕೆ ನಿಮಗೆ ಫೋನ್ ಮಾಡಿದೆ. ಹುಡುಗಿ ಜೊತೆ ಮಾತಾಡಬೇಕಿತ್ತಾ? ಅದಕ್ಕೆ ಅಂತೆ ಮಾತಾಡ್ಲಿ ಬಿಡಿ. ಈಗಿನ ಕಾಲದ ಹುಡುಗರು ನಮ್ಮಂಗ ಹುಡುಗ ಹುಡುಗಿ ಮಕ ನೋಡ್ದಾನೆ ಮದುವೆ ಆಯ್ತಾರ? <laughs> ಅದೇ ಅದೇ ಅನ್ನಿ. ಅವರು ಮಾತಾಡ್ಕೊಂಡು ನಮ್ಗಿಂತ ಹೆಚ್ಚಾಗಿ ಅವ್ರಿಗೂ ಇಷ್ಟ ಆಗ್ಬೇಕಲ್ವಾ, ಅದಕ್ಕೆ ಮಾತಾಡಲಿ ಅಂತ. ಅಯ್ಯೋ ಅದಕ್ಕೇನಂತೆ, ಪರವಾಗಿಲ್ಲ ಮಾತಾಡ್ಕೊಳ್ಳಿ ಬಿಡಿ. ಸರಿ ಸರಿ, ನೀವು ಹೇಳಿದ್ರಲ್ಲ ಅವ್ನಿಗೆ ಹೇಳ್ತೀನಿ. ಆಯ್ತಾಯ್ತು, ನಂದೇನಿಲ್ಲ. ಯಾವಳು ಮಾತಾಡಿದ್ರೆ ಅವಳ ಮನಸ್ಸಲ್ಲೂ ಏನದೆ, ಒಬ್ರಿಗೊಬ್ರಿಗೆ ಇಷ್ಟ ಆದರೆ ಇನ್ನೂ ಖುಷಿನೇ ಅಲ್ವಾ? ಹೌದೌದು, ಅದಕ್ಕೆ ನಾಳೆ ಬರ್ತಾನೆ, ಆದ್ರೂ ಹೊರಗಡೆ ಕರ್ಕೊಂಡೋಗಿ ಮಾತಾಡ್ಕೊಂಡು ಬರಲಿ ಬಿಡಿ. ನಿಮ್ಗೇನು ಬೇಜಾರಿಲ್ಲ ತಾನೇ? ಅಯ್ಯೋ ಬೇಜಾರೇನಿಲ್ಲ, ಬೇಜಾರು ಯಾಕೆ, ಪರವಾಗಿಲ್ಲ ಬಿಡಿ. ಸರಿ ಸರಿ ಆಯಿತು, ಹಂಗಾದ್ರೆ ಅವ್ನಿಗೆ ಹೇಳ್ತೀನಿ. ನಮಗೂ ಒಪ್ಪಿಗೆ ಆಗದೆ ನಿಮಗೂ ಒಪ್ಪಿಗೆ ಆಗದೆ ಅಂತ ಅನ್ಕೋತೀನಿ. ಇನ್ನು ಹುಡುಗ ಹುಡುಗಿ ಮಾತಾಡ್ಕೊಂಡು ಅವ್ರು ಒಪ್ಪಿಗೆ ತಿಳಿಸಿದ್ರೆ ಮುಂದಿನ ಕತೆ ನೋಡೋಣ, ಸರಿನಾ? ಸರಿ ಸರಿ ಆಯಿತು. ನಮಗೂ ಏನಿಲ್ಲ, ನನಗೆ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಇಷ್ಟ ಆಗದೆ. ಅವಳು ಅಷ್ಟೇ ಕವಿತಾ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಅಂತ ಹೇಳೋಳೆ. ಆದ್ರೂ ಮಾತಾಡಲಿ ಬಿಡಿ. ಹ್ಞೂ ಸರಿ ಸರಿ ಆಯಿತು. ಹುಡುಗಿಗೂ ಹೇಳಿ. ಆಯ್ತಾಯ್ತು, ನಾನು ಹೇಳ್ತೀನಿ ಬಿಡಿ. ಹ್ಞೂ ಸರಿ, ಇಡೋಣ? ಹ್ಞೂ ಹ್ಞೂ ಮಡ್ಗಿ ಮಡ್ಗಿ. ಏನಂದ್ರು ಅತ್ತೆ? ಆಯಿತು ಬಿಡಿ ಮಾತಾಡ್ಕೊಳ್ಳಿ ಅಂತಂದ್ರು. ಶರತ್ಗೆ ಹೇಳ್ಬಿಡು ಹಂಗಂತ. ಹ್ಞೂ ಸರಿ ಅತ್ತೆ ಆಯಿತು. ಏನು ಮಾಡೋದು, ಪ್ರಪಂಚ ಎಷ್ಟು ಚಿಕ್ಕದಲ್ವಾ? ಅವತ್ತು ಎಲ್ಲೋ ಸಿಕ್ಕಿದವರು ಮತ್ತೆ ನನ್ನ ಮದುವೆ ಆಗೋಕ್ಕೆ ಬಂದವ್ರೆ ಅಂದರೆ ಆಶ್ಚರ್ಯ ಆಗ್ತಿದೆ. ಏನು ಹೇಳಿ ನಾನು? ಅತ್ತೆ ಮಾವ ಬೇರೆ, ಅವ್ರಿಗಂತೂ ಈ ಮದುವೆ ಇಬ್ರಿಗೂ ಒಪ್ಪಿಗೆ ಇದೆ, ತುಂಬ ಖುಷಿಯಾಗವ್ರೆ. ಇವಾಗ ನಾನು ಬೇಡ ಅಂತ ಹೆಂಗೆ ಹೇಳಿ? ಅದು ಅಲ್ಲದೆ ಶರತ್ ಅವ್ರು ಸಿಕ್ತಾಗೆಲ್ಲ ಅವ್ರ ಹತ್ರ ಸರಿಯಾಗಿ ನಡ್ಕೊಂಡಿಲ್ಲ, ಸುಮ್ಮ ಬೈದಿದ್ದೀನಿ, ಕೋಪದಲ್ಲಿ ಮಾತಾಡಿದ್ದೀನಿ. ಅವ್ರಿಗೆ ನನ್ನ ಮೇಲೆ ಏನು ಅಭಿಪ್ರಾಯ ಇದೆಯೋ ಏನೋ, ಏನೂ ತಿಳ್ಕೊಳ್ದೆ ಏನು ಹೇಳಿ? ಹ್ಞೂ ಅಂತಂದರೆ ಶರತ್ ಅವ್ರು ಏನು ಅನ್ಕೋತಾರೋ ಏನೋ. ಈಗ ಈ ಮದುವೆ ಬೇಡ ಅಂದರೆ ಅತ್ತೆ ಮಾವ ಏನು ಅನ್ಕೋತಾರೋ ಏನೋ. ಎಲ್ಲದಕ್ಕೂ ಒಪ್ಪಿಗೆ ಅಂದ್ಬಿಟ್ಟು ಇವಾಗ ಹಿಂಗೆ ಅಂತಾಳಲ್ಲ ಅಂತ ಏನು ಮಾಡಲಿ? ಕವಿತಾ? ಹಾಂ ಅತ್ತೆ, ಆ, ಹೇಳಿ ಅತ್ತೆ, ಏನು ಬೇಕು? ಟೀ ಮಾಡಿಕೊಡ್ಲಾ? ಅಯ್ಯೋ ಇರಲಿ, ಅದಲ್ಲ ಕಣವ, ಅದೇ ಶರತ್ ಅವ್ರಮ್ಮ ಫೋನ್ ಮಾಡಿದ್ರು. ಆ, ಯಾಕೆ, ಏನಂದ್ರು? ಅವ್ರ ಮನೆಯವ್ರಿಗೆಲ್ಲರಿಗೂ ಇಷ್ಟ ಆಗಿರೋದಂತೆ, ಆದರೆ ಅದೇ ಹುಡುಗ ಶರತು, ಆ ಹುಡುಗ ನಿನ್ನ ಜೊತೆ ಮಾತಾಡ್ಬೇಕಂತೆ. ನನ್ನ ಜೊತೆನಾ? ಹ್ಞೂ, ಅದ್ರಲ್ಲೇನವ ತಪ್ಪು? ನಾಳೆ ದಿನ ಮದುವೆ ಆಗ್ಬರಲ್ವಾ, ಹುಡುಗ ನಿನ್ನ ಜೊತೆ ಮಾತಾಡ್ಬೇಕಂತೆ, ನಾಳೆ ಬರ್ತಾನಂತೆ. ಇಬ್ಬರು ಹೋಗಿ ಮಾತಾಡಿ. ಒಳ್ಳೇದೇ ಆಯಿತು, ಅವ್ರಿಗೆ ನನ್ನ ಬಗ್ಗೆ ಏನು ಒಪಿನಿಯನ್ ಇದೆ ಅಂತ ತಿಳ್ಕೊಳಕ್ಕೆ ಒಳ್ಳೆ ಅವಕಾಶ. ಹಾಂ ಹೌದಾ, ಸರಿ ಅತ್ತೆ, ಆಯಿತು. ಕವಿತಾ, ನಿಮ್ಗೇನು ಅನ್ನಿಸ್ತು? ಆ ಹುಡುಗ ಅವ್ರ ಮನೆಯವರೆಲ್ಲ ಇಷ್ಟ ಆಯ್ತಾ? ಆ, ಅತ್ತೆ, ಅದೇ ಹುಡುಗನ ಜೊತೆ ನಾಳೆ ಮಾತಾಡ್ತೀನಲ್ಲ, ಆ, ಆಮೇಲೆ ಹೇಳ ನಿಮಗೆ. <laughs> ಸರಿ ಬಿಡವ, ಆಯಿತು, ಆಮೇಲೆ ಹೇಳುವಂತೆ. ಹ್ಮ್, ಸರಿ ಇರವ, ಅಂಗಡಿಗೆ ಹೋಗಿ ಹಾಲು ತರ್ತೀನಿ. ಅತ್ತೆ, ನಿಮಗೆ ಮತ್ತೆ ಮಾವಂಗೆ ಈ ಸಂಬಂಧ ಒಪ್ಪಿಗೆ ಇದೆ ಅಲ್ವಾ? ಅಯ್ಯೋ, ಒಪ್ಪಿಗೆ ಅಂತ ಕೇಳ್ತೆ ಅಲ್ಲವ, ನಿಮ್ಮ ಮಾವಂಗೂ ಅಷ್ಟೇ ಯಾವ ಸಂಬಂಧನೂ ಬೇಡ ಬೇಡ ಅಂತಿದ್ದ, ಈ ಸಂಬಂಧ ನನಗೂ ಇಷ್ಟ ಆಗ್ಬಿಟ್ಟದೆ. ನನಗೂ ಅಷ್ಟೇ ಫುಲ್ ಒಪ್ಪಿಗೆ. ನಮ್ಮಿಬ್ರದ್ದು ಬಿಡು, ಆಮೇಲೆ ನಮ್ಮ ಅತ್ತೆ ನನ್ನ ಇಷ್ಟ ಕೇಳಿ ನಾನು ಬೇಡ, ನಿನ್ನ ಹೆಂಗೆ ಇಷ್ಟನೋ ನಿನ್ನ ಮನ್ಸಲ್ಲಿ ಏನಿದೋ ಅದನ್ನ ಹೇಳು, ಸರಿನಾ? ಹ್ಞೂ ಆಯ್ತತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.